ಇನ್ನು ರಾಜ್ಯದ ಹಲವೆಡೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಹಾವೇರಿಯ ಕಾಶಿನಾಥ ಭಜಂತ್ರಿ ಮನೆ ಮೇಲೆ ಲೋಕಾಯುಕ್ತ ರೇಡ್ ಆಗಿದೆ. ಗ್ರಾಮೀಣ ನೀರು ಸರಬರಾಜು ಇಲಾಖೆ ಎಇ ಕಾಶಿನಾಥ್ ಭಜಂತ್ರಿ ಮೇಲೆ ಲೋಕಾಯುಕ್ತ ರೇಡ್ ಆಗಿರುವಂಥದ್ದು. ಕಾಶಿನಾಥ ಭಜಂತ್ರಿ ಮನೆಯಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಶೋಧ ನಡೆಸ್ತಾ ಇದ್ದಾರೆ. ಕಾಶಿನಾಥ ಭಜಂತ್ರಿಯ ಎರಡು ಮನೆಗಳಲ್ಲಿ ಈಗ ಪರಿಶೀಲನೆ ಆಗ್ತಾ ಇದೆ. ಬೆಳ್ಳಂಬೆಳಗ್ಗೆ ರಾಜ್ಯದ ಹಲವು ಕಡೆಗಳಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಅದರಲ್ಲಿ ಹಾವೇರಿಯ ಕಾಶಿನಾಥ ಭಜಂತ್ರಿ ಮನೆ ಮೇಲೂ ಕೂಡ ಲೋಕಾಯುಕ್ತ ರೇಡ್ ಆಗಿದೆ. ಎರಡು ನಿವಾಸದ ಮೇಲೆ ಲೋಕಾಯುಕ್ತ ರೇಡ್ ಆಗಿರುವಂಥದ್ದು. ಗ್ರಾಮೀಣ ನೀರು ಸರಬರಾಜು ಇಲಾಖೆಯ ಎಇ ಈ ಕಾಶಿನಾಥ ಭಜಂತ್ರಿ. ಬೆಳ್ಳಂ ಬೆಳಗ್ಗೆನೆ ಕಾಶಿನಾಥ ಭಜಂತ್ರಿಗೆ ಶಾಕ್ ಆಗಿದೆ. ಕಾರಣ ಲೋಕಾಯುಕ್ತ ಅಧಿಕಾರಿಗಳ ರೇಡ್. ಕಾಶಿನಾಥ ಭಜಂತ್ರಿಯ ಎರಡು ನಿವಾಸಗಳಲ್ಲಿ ಈಗ ಲೋಕಾಯುಕ್ತ ಅಧಿಕಾರಿಗಳು ಶೋಧ ಕಾರ್ಯ ನಡೆಸ್ತಾ ಇದ್ದಾರೆ. ಇನ್ನು ಲೋಕಾಯುಕ್ತ ದಾಳಿ ಆಗ್ತಾ ಇದ್ದ ಹಾಗೆ ಕಾಶಿನಾಥ ಭಜಂತ್ರಿ ಹೈಡ್ರಾಮಾ ಮಾಡಿದ್ದಾರೆ. 9 ಲಕ್ಷ ಹಣದ ಗಂಟನ್ನ ಕಟ್ಟಿ ಕಿಟಕಿಯಿಂದ ಎಸೆದಿದ್ದಾರೆ ಕಾಶಿನಾಥ್ ಭಜಂತ್ರಿ. ಕಾಶಿನಾಥ್ ಹಣ ಎಸ್ತಾ ಇದ್ದದನ್ನ ಲೋಕಾಯುಕ್ತರು ಗಮನಿಸಿದ್ದಾರೆ. 2 ಲಕ್ಷ ಕ್ಯಾಶ್ ಬೆಡ್ನಲ್ಲಿ ಸುತ್ತಿಟ್ಟಿದ್ದ ಕಾಶಿನಾಥ್ ಭಜಂತ್ರಿ. ಹಾವೇರಿಯ ಬಸವೇಶ್ವರ ನಗರದಲ್ಲಿರುವಂತಹ ಕಾಶಿನಾಥ್ ನಿವಾಸ. ಈ ನಿವಾಸಕ್ಕೆ ಇವತ್ತು ಬೆಳ್ಳಂ ಬೆಳಿಗ್ಗೆ ಲೋಕಾಯುಕ್ತ ರೇಡ್ ಮಾಡುತ್ತೆ. ಈ ರೇಡ್ನ ಸಂದರ್ಭದಲ್ಲಿ ಕಾಶಿನಾಥ್ ಹೈಡ್ರಾಮಾ ಮಾಡಿದ್ದಾರೆ. 9 ಲಕ್ಷ ಹಣದ ಗಂಟು ಕಟ್ಟಿ ಕಿಟಕಿಯಿಂದ ಅದನ್ನ ಹೊರಗೆ ಎಸೆದಿದ್ದಾರೆ. ಕಾಶಿನಾಥ್ ನಿವಾಸದಲ್ಲಿ ಈಗ ಕಡತ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಈ ಬಗ್ಗೆ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪವನ್ ಇದ್ದಾರೆ. ಪವನ್, ಕಾಶಿನಾಥ್ ಭಜಂತ್ರಿ ನಿವಾಸದ ಮೇಲೆ ಆಗಿರುವಂತಹ ರೇಡ್ ಎಷ್ಟೊತ್ತಿಗಾಯ್ತು? ಯಾರ ನೇತೃತ್ವದಲ್ಲಿ ನಡೆದಂತಹ ರೇಡ್ ಇದು? ಯಾಕಾಗ್ ನಡೀತು?
ವೀಣಾ, ಬೆಳಗ್ಗೆ ಸುಮಾರು 6 ಗಂಟೆ ಟೈಮ್ಗೆ ಬೆಳ್ಳಂ ಬೆಳಗ್ಗೆನೆ ಲೋಕಾಯುಕ್ತರು ಹಾವೇರಿ ನಗರದಲ್ಲಿರುವಂತಹ ಬಸವೇಶ್ವರ ನಗರದಲ್ಲಿರುವಂತಹ ಕಾಶಿನಾಥ್ ಇವರು ಎಇ ಇದ್ದಾರೆ, ಗ್ರಾಮೀಣ ಮತ್ತು ಕುಡಿಯುವ ನೀರಿನ ನೈರ್ಮಲ್ಯ ಇಲಾಖೆ ಎಇ ಇದ್ದಾರೆ, ಅವರ ನಿವಾಸದ ಮೇಲೆ ದಾಳಿ ಆಯ್ತು. ದಾಳಿ ಆದಂತ ಸಂದರ್ಭದಲ್ಲಿ ಗೊತ್ತಾಗಿ 9 ಲಕ್ಷ ರೂಪಾಯಿ ಕ್ಯಾಶ್ ಅನ್ನ ಗಂಟು ಕಟ್ಟಿ ಕಿಟಕಿ ಮುಖಾಂತರವಾಗಿ ಒಗಿತಾರೆ. ಅದರ ಫೋಟೋಗಳನ್ನು ಕೂಡ ನಾವು ಅಲ್ಲಿ ತೋರಿಸ್ತಾ ಇದ್ದೀವಿ. ಇನ್ನೊಂದು ಬಹಳ ಪ್ರಮುಖವಾಗಿ ಬೆಡ್ ನಲ್ಲಿ 2 ಲಕ್ಷ ಸಿಗುತ್ತೆ ಅನ್ನುವಂಥದ್ದು. ಇಂಥ ಒಂದು ಸುಮಾರು ಘಟನೆಗಳು ಇವತ್ತು ನಡೀತಾನೆ ಇದೆ. ಇವತ್ತು ಹಾವೇರಿಯಲ್ಲಿ 2 ಕಡೆ ನಡೆದಿದೆ. ಇನ್ನೊಂದು ಕಡೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ DD Srinivas Aldarthi ಅವರ ನಿವಾಸದ ಮೇಲೂ ನಡೆದಿದೆ ಅನ್ನುವಂತ ಮಾಹಿತಿ ಇದೆ. ಸದ್ಯಕ್ಕೆ ಬಂದಿರುವಂತಹ ಮಾಹಿತಿ ಪ್ರಕಾರ 14 ಲಕ್ಷ ರೂಪಾಯಿ ಕ್ಯಾಶ್ ಸಿಕ್ಕಿದೆ ಅನ್ನುವಂತ ಮಾಹಿತಿ ಸಿಕ್ಕಿದೆ. ಜೊತೆಗೆ ಚಿನ್ನಾಭರಣಗಳು ಸಿಕ್ಕಿದೆ ಅನ್ನುವಂಥದ್ದಿದೆ. ಈ ಕಾಶಿನಾಥ್ ಭಜಂತ್ರಿ ಇದಾರಲ್ಲ, ಅವರಿಗೆ ಸಂಬಂಧಪಟ್ಟಂತೆ ಒಟ್ಟು 4 ಕಡೆ ಈಗ ಪರಿಶೀಲನೆ ಶೋಧ ನಡೀತಾ ಇದೆ. ಸದ್ಯಕ್ಕೆ ಲೋಕಾಯುಕ್ತ SP ಆಗಿರುವಂತಹ ಕೌಲಾಪುರಿ ಅವರು ಕೂಡ ಬಂದು ನಿವಾಸದಲ್ಲಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಶೋಧ ಕಾರ್ಯವನ್ನ ಮುಂದುವರಿಸಲಾಗ್ತಾ ಇದೆ. 14 ಲಕ್ಷ ರೂಪಾಯಿ ಯಾಕೆ ಬಂತು, ಇಷ್ಟು ಹಾರ್ಡ್ ಕ್ಯಾಶ್ ಯಾಕೆ ಇಟ್ಟಿದ್ರು, ಮತ್ತೆ ಅದಕ್ಕೆ ದಾಖಲೆಗಳೇನಿದೆ, ಎಲ್ಲದರ ಬಗ್ಗೆನೂ ಕೂಡ ಈಗ ಶೋಧ ಕಾರ್ಯ ಮುಂದುವರೆದಿದೆ. ದಾಖಲಾತಿಗಳನ್ನ ಪರಿಶೀಲನೆ ಮಾಡಲಾಗ್ತಾ ಇದೆ, ಕಡತಗಳನ್ನ ಕೂಡ ಪರಿಶೀಲನೆ ಮಾಡಲಾಗ್ತಾ ಇದೆ. ಫೈಲ್ಸ್ಗಳು ಏನೇನೋ ಫೈಲ್ಗಳಿದೆ, ದಾಖಲಾತಿಗಳಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಲೋಕಾಯುಕ್ತ ಪೊಲೀಸರು ಕಲೆ ಹಾಕ್ತಾ ಇದ್ದಾರೆ. ಎಷ್ಟೋ ಕಡೆ ಇವತ್ತು ಬಡವರಿಗೆ ಒಂದು ಹೊತ್ತಿನ ಊಟ ಮಾಡ್ಲಿಕ್ಕೂ ಕೂಡ ಸಮಸ್ಯೆ ಇದೆ. ಅಂತದ್ರಲ್ಲಿ ಕಂತೆ ಕಂತೆ ನೋಟ್ಗಳು ಇವತ್ತು ಅಧಿಕಾರಿಗಳ ಮನೇಲಿ ಸಿಗುತ್ತೆ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಬಹಳ ಚರ್ಚೆ ಮಾಡುವಂತ ಒಂದು ದೊಡ್ಡ ಚರ್ಚೆಗೆ ಗ್ರಾಸವಾಗುವಂತ ವಿಚಾರ ಇದು. ಕಳೆದ ಸಂದರ್ಭ ಹಲವು ಕಡೆನೂ ಕೂಡ ACB ದಾಳಿ ಆದಂತ ಹಿಂದೆ ಅಂತ ಸಂದರ್ಭದಲ್ಲಿ ಬಾತ್ರೂಮ್ಗಳಲ್ಲಿ, ಟಾಯ್ಲೆಟ್ಗಳಲ್ಲೂ ಕೂಡ ಹಣ ಸಿಗುವಂತ ಉದಾಹರಣೆಗಳಿತ್ತು. ಈಗ ಗಂಟು ಕಟ್ಟಿ ಚೀಲದಲ್ಲಿ ಸುತ್ತಿ ಅದನ್ನ ಕಿಟಕಿ ಮುಖಾಂತರವಾಗಿ ದುಡ್ಡನ್ನ ಎಸಿತಾರೆ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ವಿಪರ್ಯಾಸ. ಈಗ ಸದ್ಯಕ್ಕೆ ಶೋಧ ಕಾರ್ಯ ಮುಂದುವರೆದಿದೆ. ಅಧಿಕೃತವಾದಂತಹ ಫೈನಲ್ ಏನೇನ್ ಸಿಗುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ತಿಳಿಸ್ಕೊಡೋದಾಗಿ ಲೋಕಾಯುಕ್ತ ಪೊಲೀಸರು ಮಾಹಿತಿಯನ್ನು ನೀಡಿದ್ದಾರೆ. Veena.
Yes, thank you Pavan ತಮ್ಮ ಮಾಹಿತಿಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.